ಐಜಿಡಿ ಸ್ಮಾರ್ಟ್ ಇಂಡಿಯಾ ಐಟಿಸಿ ಕೋಟೆ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೋಟೆ ಇವರ ಸಹಯೋಗದಲ್ಲಿ ಇಂದು ಪೋಷಣ್ ಮೇಳ ಮತ್ತು ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಕಾಲೇಜು ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಹಲವಾರು ಸ್ಪರ್ಧೆಗಳನ್ನು ಆಡಿಸಿ ಭಾಗವಹಿಸಿದ ಮಕ್ಕಳಿಗೆ ಬಹುಮಾನವಾಗಿ ಹಣ್ಣುಗಳು ಮತ್ತು ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ನೀಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಕುರಿತು ತಾಲೂಕು ಸಂಯೋಜಕ ಉಮೇಶ್ ಬಡಗಲಪುರ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಸುತ್ತಮುತ್ತಲಿನ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಬಿಟ್ಟು ಜಂಕ್ ಫುಡ್ನತ್ತ ಮನಸ್ಸು ಮಾಡುತ್ತಿದ್ದೇವೆ. ನಾವು ತಿನ್ನುವ ಗೋಬಿ, ಪಾನಿಪುರಿ, ಮಸಾಲಾಪುರಿ, ಪಿಜ್ಜಾ, ಬರ್ಗರ್ಗಳಂತಹ ಆಧುನಿಕ ಆಹಾರ ಪದಾರ್ಥಗಳು ನಮ್ಮ ಆರೋಗ್ಯವನ್ನ ಸಂಪೂರ್ಣ ಹಾಳು ಮಾಡುತ್ತಿವೆ. ಆದ್ದರಿಂದ ನಮ್ಮೆಲ್ಲ ಸ್ಥಳೀಯವಾಗಿ ಸಿಗುವ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನುವ ಮೂಲಕ ನಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬಹುದು ಎಂದು ಹೇಳಿದರು.
ಮಾಂಸಾಹಾರಿಗಳಾದ್ರೆ ಮೊಟ್ಟೆ, ಮೀನು, ಮಾಂಸಗಳನ್ನ ತಿನ್ಬೇಕು, ಅರ್ಥ ಆಯ್ತಾ? ವಯಸ್ಸಾದವ್ರಿಗೆ ಜಾಸ್ತಿ ಕೊಡೋಕೆ ಹೋಗ್ಬೇಡಿ. ನೀವು ದಿನ ತಿಂದ್ರು ಏನು ಸಮಸ್ಯೆ ಇಲ್ಲ. ತಂದೆ ತಾಯಿಗಳಿಗೆ ಅವರು ಒಂದು ವಾರದಲ್ಲಿ ಒಂದಿನ ಒಂದು ಒಂದು ವಾರ ಹದಿನೈದು ದಿನ ತಿನ್ಲಿಬೇಕಾದ್ರೆ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇರ್ತದೆ. ನೀವುಗಳು ದಿನನಿತ್ಯ ತಿಂದರೂ ಸಮಸ್ಯೆ ಇಲ್ಲ. ಮಾಂಸಾಹಾರಿಗಳಾದ್ರೆ ಮೊಟ್ಟೆ, ಮೀನು, ಮಾಂಸ ಎಲ್ಲ ತಿನ್ನಿ. ದಯವಿಟ್ಟು ಹಾಲು ಕುಡೀರಿ. ಏನು ಇದೆಲ್ಲ ನಾವು ರೈತರು ಮಕ್ಕಳೇ ಆಗಿದ್ದೀವಿ, ದಯಮಾಡಿ ಹಾಲನ್ನು ದಯವಿಟ್ಟು ಹಾಲು ಕುಡೀರಿ, ಅರ್ಥ ಆಯ್ತಾ? ಆಮೇಲೆ ಎಚ್ಚೆತ್ತವಾಗಿ ಸೊಪ್ಪು ತಿನ್ಬೇಕು, ಮೊಳಕೆ ಕಾಳುಗಳನ್ನು ತಿನ್ಬೇಕು. ಏನ್ ಮೊಳಕೆ ಕಾಳು ಏನೇನಿದೆ? ಎಸ್, ಹಾ, ಮೊಳಕೆ ಕಾಳು ಈಗ ಮೊಳೆ ಹುಳ್ಳಿ ಸಾಂಬಾರು ಅಂತೆಲ್ಲ ಮಾಡ್ತೀವಲ್ಲ ಮನೇಲಿ, ಈ ತರ ತಿನ್ನೋದ್ರಿಂದ ನಾವು ಏನಾಗುತ್ತೆ, ರಕ್ತಹೀನತೆಯಿಂದ ಇದಾಗ್ಬೋದು. ಈಗ ನೋಡಿ, ಮಹಿಳೆಯರಲ್ಲಿ ಸಾಮಾನ್ಯವಾಗಿ ರಕ್ತಹೀನತೆ ಜಾಸ್ತಿ ಆಗ್ತಾ ಇದೆ. ಸಾಮಾನ್ಯ ಹಾಸ್ಪಿಟಲ್ಗಳಲ್ಲಿ ಹೋದ ನೋಡ್ತಾ ಇದ್ದೀವಿ. ಸೊಪ್ಪು ಏನಕ್ಕೆ ಒಳ್ಳೇದು ಅಂತಂದ್ರೆ ಮಂಡಿ ನೋವಿಗೆ ಒಳ್ಳೇದು, ಕೈ ಕಾಲಿಗೆಲ್ಲ ನುಗ್ಗೆ ಸೊಪ್ಪು ಒಳ್ಳೇದು. ಮತ್ತೆ ಕರಿಬೇವಿನ ಸೊಪ್ಪು ಏನಕ್ಕೆ ಒಳ್ಳೇದು? ಕರಿಬೇವಿನ ಸೊಪ್ಪು ಕೂದಲು ಉದುರುವಿಕೆ ಕಡಿಮೆ ಮಾಡುತ್ತೆ, ಮತ್ತೆ ಕಣ್ಣು ದೃಷ್ಟಿಗೆ ಬಹಳ ಒಳ್ಳೇದು. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ, ನಾವು ಮನೆಗಳಲ್ಲಿ ಹಾಕ್ತಾರೆ ತಂದೆ ತಾಯಿಗಳು ನಮಗೆ, ನಾವೇನ್ ಮಾಡ್ತೀವಿ, ಕೋಳಿ ಕೆದ್ರಂಗೆ ಏನ್ ಮಾಡ್ತೀವಿ, ಸೊಪ್ಪನ್ನ ತೆಗೆದು ಒಂದ್ ಕಡೆ ಇಟ್ಬಿಡ್ತೀವಿ. ನಾವು ಮಾಡ್ತೀವಿ ನಿಜ ಅಲ್ವಾ? ಅದನ್ನ ನಾವು ಸೊಪ್ಪನ್ನ ತಿನ್ನೋದ್ರಿಂದ ನಮಗೆ ಸ್ವಲ್ಪ ಜಂತು ಹುಳುಗಳು ಕೂಡ ಏನಾಗುತ್ತೆ, ಕಹಿ ಅಂಶ ಇರೋದ್ರಿಂದ ಜಂತು ಹುಳುಗಳನ್ನು ಕೂಡ ಕೊಲ್ಲಂತ ಶಕ್ತಿ ಆ ಸೊಪ್ಪಲ್ಲಿದೆ, ಅರ್ಥ ಆಯ್ತಾ? ಮತ್ತೆ ಮೊಳಕೆ ಕಾಳುಗಳು, ಈಗ ಹುರುಳಿಕಾಳು, ಬೇಳೆಕಾಳು, ಏನು ಏನೋ ಹುರುಳಿ ಇರ್ಬೋದು, ಅಲಸಂದೆ ಇರ್ಬೋದು, ಹೆಸರು ಕಾಳು ಇರ್ಬೋದು, ಇವೆಲ್ಲವನ್ನು ತಿಂತೀವಲ್ಲ ನಾವು. ಅದನ್ನ ಮೊಳಕೆ ಕಟ್ಟಿ ತಿನ್ನೋದ್ರ ಮೂಲಕ ತಿಂದ್ರೆ ಅದು ಒಳ್ಳೆ ನ್ಯೂಟ್ರಿಷನ್, ಅದು ಒಳ್ಳೆ ಒಂದು ಆ ಒಂದು ಪೌಷ್ಟಿಕಾಂಶದ ಶಕ್ತಿ ಅದರಲ್ಲಿದೆ. ಹಾಗಾಗಿ ಅದನ್ನ ತಿನ್ಬೇಕು ದಯಮಾಡಿ.
ಇದೇ ಸಮಯದಲ್ಲಿ ಮಕ್ಕಳಿಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಆಟಗಳು, ಚಟುವಟಿಕೆಗಳನ್ನು ಏರ್ಪಡಿಸಲಾಗಿತ್ತು.
ಈ ದಿನ ನಮ್ಮ ಕಾಲೇಜಿನಲ್ಲಿ ಆರೋಗ್ಯ ಮೇಳವನ್ನು ಹಮ್ಮಿಕೊಂಡಿದ್ದು, ಈ ಮೇಳದಲ್ಲಿ ನಾನು ಉತ್ತಮ ಆರೋಗ್ಯವನ್ನ ಹೇಗೆ ಕಾಪಾಡ್ಕೋಬೇಕು ಮತ್ತು ಇಂದಿನ ಸಮಾಜ ಆರೋಗ್ಯದ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಜಂಕ್ ಫುಡ್ಗಳು, ಬೀದಿ ಬದಿ ರಸ್ತೆಯಲ್ಲಿ ಸಿಗುವಂತಹ ತರಕಾರಿಗಳನ್ನು ತಿಂದೆ ತಿಂದೇನೆ ಎಲ್ಲ ಫುಡ್ಗಳನ್ನ ತಿಂತಾ ಇದ್ದಾರೆ. ನಮ್ಮ ಸುತ್ತಮುತ್ತಲಿನಲ್ಲಿ ಏನ್ ಸಿಗುತ್ತೆ ಅದರಿಂದ ತಿನ್ನೋದ್ರಿಂದ ನಮಗೆ ಉತ್ತಮ ಆರೋಗ್ಯ ವೃದ್ಧಿ ಆಗುತ್ತೆ. ಅದನ್ನ ಬಿಟ್ಟು ನಾವು ಪಾನಿಪುರಿ, ಗೋಬಿ ಅಂತಹ ಫುಡ್ಗಳಿಗೆ ಹೆಚ್ಚು ಕಡೆ ಗಮನ ಕೊಡ್ತಾ ಇದ್ದೀವಿ. ಇದರಿಂದ ನಮ್ಮ ಆರೋಗ್ಯ ಹಾಳಾಗೋದಲ್ದೇ ನಮ್ಮ ಫ್ಯಾಮಿಲಿ, ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಉತ್ತಮ ಪರಿಸ್ ಸದೃಢವಾಗಿದ್ರು. ಯಾಕಂದ್ರೆ ಅವರು ಉತ್ತಮವಾದಂಥ ಆಹಾರ ಪದ್ಧತಿನ ರೂಢ ರೂಢಿ ಮಾಡ್ಕೊಂಡಿದ್ರು. ಆದ್ರೆ ನಮ್ಮ ಕಾಲದಲ್ಲಿ ಆಗಿಲ್ಲ. ಜಂಕ್ ಫುಡ್ಗಳ ಬಗ್ಗೆ ನಾವು ಜ- ಹೆಚ್ಚು ವ್ಯಾಮೋಹನ ಕೊಡ್ತಾ ಇದ್ದೀವಿ. ಆದ್ರಿಂದ ಈಗ ಕೊಟ್ಟಂತಹ ನಮ್ಮ ಈಗ ಮೇಳದಲ್ಲಿ ನಮಗೆ ಉತ್ತಮವಾದ ಸಲಹೆಯನ್ನು ನೀಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಕಾಲೇಜು ಮಕ್ಕಳು, ಉಪನ್ಯಾಸಕರು, ಆಡಳಿತ ವರ್ಗ, ಸಿಬ್ಬಂದಿ, ಸಂಸ್ಥೆಯ ಮುಖಂಡರು ಭಾಗವಹಿಸಿದ್ದರು.